ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗದ್ಗುರು ಮತ್ತು ಮಹಾದೇವಿ ತಾಯಿಯವರು ಬರೆದಂಥ ಒಂದು ವಚನವನ್ನು ನಾವು ನೋಡೋಣ. ಬಸವನ ನಾಮಾಮೃತವು ನಿತ್ಯದಿ, ಬಸವನ ನಾಮಾಮೃತವು ನಿತ್ಯದಿ, ವಶದು ನಾಲಿಗೆ ಮೇಲೆ ನೆಲೆಸಿರೆ, ವಶದು ನಾಲಿಗೆ ಮೇಲೆ ನೆಲೆಸಿರೆ, ಯಶದಿ ಹರಿವವು ಕರ್ಮ ಬಂಧನ ಭೀತಿ ಮೃತ್ಯುಗಳು, ಯಶದಿ ಹರಿವವು ಕರ್ಮ ಬಂಧನ ಭೀತಿ ಮೃತ್ಯುಗಳು, ನಾಶ ಒಪ್ಪುನು ಭವದ ಶತ್ರುವು, ನಾಶ ಒಪ್ಪುನು ಭವದ ಶತ್ರುವು, ಈಶನೊಲುಮೆಯು ಹರಿದು ಬಪ್ಪುದು, ಈಶನೊಲುಮೆಯು ಹರಿದು ಬಪ್ಪುದು, ಶಾಶ್ವತದ ಸುಖ ಸಿದ್ಧಿಯ ಹುದೈ ಬಸವನೆಂದೆನಲು, ಶಾಶ್ವತದ ಸುಖ ಸಿದ್ಧಿಯ ಹುದೈ ಬಸವನೆಂದೆನಲು. ಇಲ್ಲಿ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು ಈ ವಚನದಲ್ಲಿ ಏನು ಹೇಳ್ತಾರೆ ಅಂದರೆ, ಗುರು ಬಸವಣ್ಣನವರನ್ನು ನೆನೆಸೋದ್ರಿಂದ, ಅವರನ್ನು ಸ್ಮರಿಸೋದ್ರಿಂದ, ಅವರನ್ನು ಪೂಜಿಸೋದ್ರಿಂದ ಅಲ್ಲಿ ಏನಾಗ್ತತಿ ಅನ್ನೋದನ್ನು ಇಲ್ಲಿ ಮಾತೆ ಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಬಸವನ ನಾಮಾಮೃತವು ನಿತ್ಯದಿ ವಶದು ನಾಲಿಗೆ ಮೇಲೆ ನೆಲೆಸಿರಿ. ಅಂದರೆ ಗುರು ಬಸವಣ್ಣನ ನಾಮ, ಆ ಗುರು ಬಸವಣ್ಣನವರ ಹೆಸರು ನಿತ್ಯ, ಅಂದರೆ ಅನುದಿನವೂ ಅನುಕ್ಷಣವೂ ಅಲ್ಲಿ ವಶದು ನಾಲಿಗೆ ಮೇಲೆ ನೆಲೆಸಿರಿ. ಅಂದರೆ ಆ ನಾಲಿಗೆಗೆ ಅದು ಹತ್ಕೊಂಡಿರ್ಬೇಕು ಅಂತಾರಲ್ಲ, ಅಂಟ್ಕೊಂಡಿರ್ಬೇಕು ಅಂತ. ಹಾಗೆ ಅದು ನಿತ್ಯ ಅದು ಬಸವನ ನಾಮ ಅದು ನಮ್ಮ ನಾಲಿಗೆಗೆ ಅದು ಅಂಟ್ಕೊಂಡಿರ್ಬೇಕು, ಹತ್ಕೊಂಡಿರ್ಬೇಕು. ಅದು ನಾಲಿಗೆ ಬಿಟ್ಟು ಬೇರೆ ಕಡೆ ಹೋಗಬಾರ್ದು ಅದು. ಹಾಗೆ ಅದಕ್ಕೆ ಒಸ್ಕೊಂಡಿರಬೇಕು ಅಂತ. ಆ ರೀತಿ ನಿತ್ಯದಿ ಇದ್ದಾಗ ಅಲ್ಲಿ ಏನಾಗ್ತತೆ ಅಂತಾರೆ ಅವರು, ಯಶದಿ ಹರಿವವು ಕರ್ಮ ಬಂಧನ ಭೀತಿ ಮೃತ್ಯುಗಳು. ನಾವೇನು ಹುಟ್ಟು ಸಾವು ಭವ ಬಂಧನ ಮತ್ತು ಕರ್ಮಗಳು, ಸಂಚಿತ ಪ್ರಾರಬ್ಧ ಆಗಾಮಿ ಅಂತ ಹೇಳಿ ಏನು ಕರ್ಮಗಳನ್ನು ಹೇಳ್ತಾರಲ್ಲ, ಅಂತಹ ಭವಬಂಧನದ ಹುಟ್ಟು ಸಾವುಗಳ ಬಂಧನಗಳು ಏನದಾವಲ್ಲ ಅವು ಮುಂದುವರಿಯೋದಿಲ್ಲಂತ, ಅವು ಯಶಸ್ವಿ ಆಗೋದಿಲ್ಲಂತ. ಅವು ಮತ್ತು ಭೀತಿ, ನಮಗಿರುವಂಥ ಯಾವುದೇ ಒಂದು ಭೀತಿ, ಶತ್ರುಗಳಿಂದ ಆಗಲಿ, ಮರಣದಿಂದ ಆಗಲಿ, ಯಾರಿಂದನೂ ಆಗಲಿ, ಒಂದು ಭೀತಿ ಮತ್ತು ಸಾವು ಅವು ಯಾವುವು ಬರೋದಿಲ್ಲ. ಅವು ಏನಾಗ್ತಾವಂದ್ರೆ ನಾಶ ಒಪ್ತಾವು ಅಂತಾರೆ, ನಾಶ ಒಪ್ತಾವು. ಮತ್ತು ಭವದ ಶತ್ರು, ಅಲ್ಲೇ ಕರ್ಮ ಬಂಧನ, ಭೀತಿ, ಮೃತ್ಯು ಅವುಗಳೆಲ್ಲ ನಾಶ ಆಗ್ತಾವಂತ ಹೇಳ್ತಾರೆ ಅವರು. ಹಾಗೆ ಭವದ ಶತ್ರುವು ನಾಶ ಆಗ್ತಾನಂತ. ಏನು ನಾವು ಹುಟ್ಟು ಸಾವುಗಳ ಮಧ್ಯದಲ್ಲಿ ಈ ಭವಬಂಧನದಲ್ಲಿ ಏನು ಸಿಲುಕೊಂಡಿದ್ದೀವಲ್ಲ, ಈ ಬದುಕಿನಲ್ಲಿ ಯಾರಾದರೂ ನಮಗೆ ಶತ್ರುಗಳಿದ್ದರೆ, ಕೇಡು ಬಯಸೋರಿದ್ದರೆ, ಅವರು ಯಾವೇ ಇದ್ದರೂ ಸಹಿತ ಅಲ್ಲಿ ನಾಶ ಆಗಿ ಹೋಗ್ತಾವು ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ, ಈಶನೊಲುಮೆಯು ಹರಿದು ಬಪ್ಪುದು. ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ಒಲುಮೆ, ಆತನ ಕರುಣೆ, ಆತನ ಅನುಗ್ರಹ ಹರಿದು ಬರ್ತತಿ ಅಂತ ಹೇಳ್ತಾರೆ ಅವರು. ಹೇಗೆ ಹರಿದು ಬರ್ತತಿ, ಹೊಳೆ ಹೇಗೆ ಹರಿತಾ ಇರ್ತತಲ್ಲ ಆ ರೀತಿ ಆ ದೇವನ ಒಂದು ಕರುಣೆ ಅಲ್ಲಿ ಬಸವನ ನಾಮ ಅಲ್ಲಿ ನಮ್ಮ ನ್ಯಾಲಿಗೆಯಲ್ಲಿ ನೆಲೆಸಿದಾಗ ಸೃಷ್ಟಿಕರ್ತ ಪರಮಾತ್ಮನ ಒಂದು ಒಲುಮೆ ಹರಿದು ಬರ್ತತಿ ಅಂತ ಇಲ್ಲಿ ಹೇಳ್ತಾಯಿದ್ದಾರೆ. ಹಾಗೆ ಮತ್ತೆ ಮುಂದೆ ಏನು ಹೇಳ್ತಾರೆ ಅವರು, ಶಾಶ್ವತದ ಸುಖ ಸಿದ್ಧಿಯ ಹುದೈ ಬಸವನೆಂದೆನಲು. ಅಂದರೆ ಶಾಶ್ವತವಾಗಿ ಏನು ನಾವು ಹುಟ್ಟಿ ಬಂದ ಕೊನೆಗೆ ಸಾಯುವವರಿಗೆ, ಮರಣ ಹೊಂದುವವರಿಗೂ ಮತ್ತು ಸುಖ ಏನಿದ್ದೇವಲ್ಲ, ಸಂತೋಷ, ಆನಂದ, ಪರಿಣಾಮ ಅಂತ ನಾವೇನು ಕರಿತೇವಲ್ಲ, ಅವುಗಳೆಲ್ಲ ಆ ಬಸವನ ನಾಮ ಸ್ಮರಿಸೋದ್ರಿಂದ ಆ ಬಸವ ಎಂದೆನಲು ಅವುಗಳೆಲ್ಲ ಶಾಶ್ವತವಾಗಿ ನಮ್ಮಲ್ಲಿ ನಮ್ಮೊಡನೆ ಇರ್ತಾವು ಅಂತ ಹೇಳಿ ಇಲ್ಲಿ ಮಾತಾಜಿಯವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಬಸವನ ನಾಮವನ್ನು, ಬಸವನ ಸ್ಮರಣೆಯನ್ನು, ಬಸವನ ಪೂಜೆಯನ್ನು ಅನುದಿನವೂ ಮತ್ತು ನಿತ್ಯವೂ ಕ್ಷಣ ಕ್ಷಣವೂ ನಾವು ಆತನನ್ನು ನೆನೆಸಬೇಕು. ಆತನ ಒಂದು ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಈಶನ ಹೊಲುಮೆಯು ನಮ್ಮೊಳಗೆ ಹರಿದು ಬರಬೇಕು ಅಂತ ಕೇಳಿದಾಗ ಅಲ್ಲಿ ನಾವು ಮತ್ತೆ ಏನು ಮಾಡಬೇಕಾಗ್ತೈತಿ ಅಂದರೆ ವಚನಗಳನ್ನು ಓದಬೇಕಾಗ್ತೈತಿ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕಾಗ್ತೈತಿ. ಆವಾಗ ಮಾತ್ರ ಗುರು ಬಸವಣ್ಣನವರ ಒಂದು ಮಹತ್ವ, ಅವರ ಒಂದು ಅನುಗ್ರಹ ನಮಗೆ ಗೋಚರವಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.